ನಮಸ್ಕಾರ ಕನ್ನಡಿಗರೇ, ನಾನು Swamy KH Durga ಮಾತಾಡ್ತಿರೋದು. ನನ್ನ Swamy KH Durga ಲಾಗಿಗೆ ಸ್ವಾಗತ. ಇದು ನನ್ನ ಮೊದಲನೇ ಲಾಗ್. ಗೆಳೆಯರೇ, ನಮ್ಮ ಚಿತ್ರದುರ್ಗದಲ್ಲಿ ತುಂಬಾ ಐತಿಹಾಸಿಕ ಪ್ರದೇಶಗಳಿದ್ದಾವೆ. ಆದರೆ ಗುಹಾಂತರ ದೇವಾಲಯ ಇದೆ ಅನ್ನೋದು 90% ಜನಗಳಿಗೆ ಗೊತ್ತೇ ಇಲ್ಲ. ಅಂಥದ್ದೊಂದು ದೇವಸ್ಥಾನ ನಾನಿವತ್ತು ದರ್ಶನ ಮಾಡಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಕಣಿವೆ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಇಲ್ಲಿಂದ ನನ್ನ ಲಾಗ್ನ ಶುರು ಮಾಡಬೇಕು ಅಂತ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅವ್ರ ದರ್ಶನ ಇನ್ನೇನು ಮುಗೀತು. ಇನ್ನು ಚಿತ್ರದುರ್ಗದಿಂದ 49 ನಿಮಿಷಗಳ ಪ್ರಯಾಣದ ಸುಮಾರು 38 ಕಿಲೋಮೀಟರ್ ಅಂತರದಲ್ಲಿದೆ. ನಾಯಕನಹಟ್ಟಿಯಿಂದ 6 ಕಿಲೋಮೀಟರ್ ಅಂತರದಲ್ಲಿದೆ. ಇದು ಬಂದು ರಾಮಲಿಂಗೇಶ್ವರ ದೇವಸ್ಥಾನ ಅಂತೇಳಿ ಭಗವಾನ್ ರಾಮನಿಂದನೇ ಇದು ಪೂಜಿಸಲ್ಪಟ್ಟಿರುವಂಥ ಸ್ಥಳದಲ್ಲಿ ಗುಹಾಂತರ ದೇವಾಲಯವನ್ನ ಸ್ಥಾಪನೆ ಮಾಡಲಾಗಿದೆ ಅಂತ ಇತಿಹಾಸ ಹೇಳುತ್ತೆ. ಆದ್ರೆ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿನ ಇತಿಹಾಸ ಏನಿರಬಹುದು ಅನ್ನೋದು ಒಂದು ಕುತೂಹಲ. ಐತಿಹಾಸಿಕವಾಗಿ ಇದು ರಾಮನಿಂದ ಪೂಜಿಸಲ್ಪಟ್ಟ ಜಾಗ ಅಂತ ಎಲ್ಲರೂ ಗೊತ್ತಿರುವಂತ ಎಲ್ಲರೂ ಹೇಳ್ತಾರೆ. ಸ್ಥಳೀಯರ ಒಂದು ಮಾಹಿತಿ ಪ್ರಕಾರ ಇದು ಒಬ್ಬ ವ್ಯಕ್ತಿಯಿಂದ ರಚನೆಯಾಗಿರುವಂಥದ್ದು. ಆ ವ್ಯಕ್ತಿ ಯಾರು, ಏನು, ಹೇಗೆಲ್ಲ ನಿರ್ಮಾಣ ಮಾಡ್ದ ಅನ್ನೋದ್ರ ಬಗ್ಗೆ ಸ್ಥಳೀಯರಿಂದನೇ ಮಾಹಿತಿಯನ್ನು ತೆಗೆದುಕೊಂಡು ಈ ಗುಹಾಂತರ ದೇವಾಲಯವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡುವ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ತುಂಬಾ ತುಂಬಾನೇ ಅಗತ್ಯವಾಗಿ ಬೇಕಾಗಿದೆ ಗೆಳೆಯರೇ. ದಯವಿಟ್ಟು ಸಹಕರಿಸಿ.
ಸೊ ಗೆಳೆಯರೇ, ನನ್ನ ಪ್ರಯಾಣ ಈಗ ಸ್ಟಾರ್ಟ್ ಆಗಿದೆ. ಈಗ ಹೋಗ್ಬಿಟ್ಟು ಆ ಗುಹಾಂತರ ದೇವಾಲಯನ ತಲುಪಿಬಿಟ್ಟು ನಾನು ನಿಮಗೆ ಅಂದರೆ ಮಾರ್ಗ ಮಧ್ಯೆ ಯಾವುದಾದ್ರೂ ವಿಶೇಷವಾಗಿ ಸ್ಥಳಗಳು ಸಿಕ್ಕುವ ಅಥವಾ ಸಂದರ್ಭಗಳು ಸಿಕ್ಕುವ ಅಂದರೆ ನಾನು ಅದನ್ನು ಕ್ಯಾಪ್ಚರ್ ಮಾಡ್ತೇನೆ. ಅಲ್ಲಿಗೆ ಹೋಗೋವರೆಗೂ ಸ್ವಲ್ಪ ಡ್ರೈವಿಂಗ್ ಮಾಡೋ ಒಂದು ಸಲುವಾಗಿ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ಧನ್ಯವಾದ.
ಗೆಳೆಯರೇ, ನೀವೀಗ ನೋಡ್ತಿದ್ದೀರಾ ಗೋನೂರು ಕೆರೆ. ಗೋನೂರು ಕೆರೆ ಇದು ಒಂದು ಕಾಲದಲ್ಲಿ ಚಿತ್ರದುರ್ಗ ನಗರಕ್ಕೆ, ಅಂದ್ರೆ ಹಿಂದಿನ ಕಾಲದಲ್ಲಿ ತುಂಬಾ ಅತ್ಯವಶ್ಯಕವಾದಂತ ಕುಡಿಯ ನೀರಿನ ಸೋರ್ಸ್ ಆಗಿತ್ತು. ಇದು ಕುಡಿಯ ನೀರು ಸಂಪನ್ಮೂಲ ಆಗಿತ್ತು. ಆದ್ರೆ ಈಗ ಬೇಡದೇ ಇರುವಂತದ್ದಾಗಿದೆ. ಸುತ್ತಮುತ್ತ ಎಲ್ಲ ಒತ್ತುವರಿ ಆಗಿದೆ. ಅದರ ವಿಚಾರ ನಮಗೆ ಬೇಕಾಗಿಲ್ಲ. ಈಗೇನಪ್ಪಾ ಅಂದ್ರೆ ನೀವು ನೋಡ್ತಿರ್ಬೋದು, ಈ ಕೆರೆಯಲ್ಲಿ ತುಂಬಾ ಎಷ್ಟೊಂದು ಪಕ್ಷಿಗಳು ಓಡಾಡ್ತಾ ಇದ್ದಾವೆ. ಈ ಪಕ್ಷಿಗಳು ವಿದೇಶದಿಂದ ಸುಮಾರು ಸಾವಿರಾರು ಕಿಲೋಮೀಟರ್ಗಳಿಂದ ಇಲ್ಲಿಗೆ ವಲಸೆ ಬಂದಿದ್ದಾವೆ. ವಲಸೆ ಬಂದು ಇಲ್ಲಿ ಸಂತಾನೋತ್ಪತ್ತಿ ಆಗಿರ್ಬೋದು ಅಥವಾ ಆಹಾರ ಕ್ರಮಕ್ಕಾಗಿ ಇಲ್ಲಿ ಇಷ್ಟು ದೂರ ಆಗಮಿಸಿದಾವೆ. ನೋಡಿ, ಗಮನಿಸ್ತಿದ್ದೀರಾ, ತುಂಬಾ ವಿಭಿನ್ನವಾದಂಥ ಪಕ್ಷಿಗಳು ಇಲ್ಲಿ ಕಾಣಸಿಗುತ್ತವೆ.
ಸರಿಸುಮಾರು 5-6 ಜಾತಿಯ ಪ್ರಭೇದಗಳು ಇಲ್ಲಿ ಹಾರಾಡ್ತಾ ಇದ್ದಾವೆ. ಇದು ಹೆಸರುಗಳು ನನಗಷ್ಟು ಸರಿಯಾಗಿ ಗೊತ್ತಿಲ್ಲ. ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ. ಇದು ಮೋಸ್ಟ್ಲಿ ಕೊಕ್ಕರೆ ಜಾತಿ ಸೇರಿರೋಂಥ ಪಕ್ಷಿ ಇದು. ಎಷ್ಟು ಚಂದ ಇದೆ ನೋಡಿ, ಕಾಣ್ತಾ ಇದೆ. ಗೋನೂರು ಕೆರೆ ಇದು ಚಿತ್ರದುರ್ಗದಿಂದ ಕಾಲ್ನಡಿಗೆ ಅಷ್ಟು ದೂರ ಇದೆ, ಸುಮಾರು 5-6 ಕಿಲೋಮೀಟರ್ ಇದೆ ಇದು. ಗೋನೂರು ಹತ್ರ, ಇದ್ರ ಪಕ್ಕದಲ್ಲೇ ಗೋನೂರು ಅನ್ನೋ ಗ್ರಾಮ ಇದೆ. ಹಾಗಾಗಿ ಇದನ್ನ ಗೋನೂರು ಕೆರೆ ಅಂತಾನು ಕರೀತಾರೆ. ನೋಡಿ, ಕಾಣ್ತಾ ಇದೆ, ಎಷ್ಟೊಂದಿದಾವೆ, ತುಂಬಾ ದೊಡ್ಡ ದೊಡ್ಡವು. ಈ ಮೊಬೈಲ್ನಲ್ಲೇ ಈ ತರ ಕಾಣ್ತಾ ಇದಾವೆ, ಹತ್ರದಲ್ಲಿ ಹೋದ್ರೆ ತುಂಬಾ ಎತ್ತರ ಇದಾವೆ. ಸುಮಾರು 3-3.5 ಅಡಿಯಷ್ಟು ಎತ್ತರ ಇದಾವೆ ಈ ಪಕ್ಷಿಗಳು. ಗಮನಿಸ್ತಿದ್ದೀರಾ ಗೆಳೆಯರೇ? ಈ ಪಕ್ಷಿಗಳು ಮುಖ್ಯವಾಗಿ ವಲಸೆ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ಸಂತಾನೋತ್ಪತ್ತಿ ಆಗಿರ್ಬೋದು ಅಥವಾ ಆಹಾರದ ಅಭಾವದಿಂದ ಆಗಿರ್ಬೋದು. ಅವು ಆಹಾರಗಳನ್ನ ಹುಡುಕಿಕೊಂಡು ಸಾವಿರಾರು ಕಿಲೋಮೀಟರ್ಗಳಷ್ಟು ಸಂಚರಿಸ್ತವೆ, ಮತ್ತೆ ಸಂತಾನೋತ್ಪತ್ತಿಗೋಸ್ಕರ ಸಂಚರಿಸ್ತವೆ, ಸಾವಿರಾರು ಕಿಲೋಮೀಟರ್ ಸಂಚರಿಸ್ತವೆ. ನಮ್ಮ ಚಿತ್ರದುರ್ಗದಲ್ಲಿ ಈ ಗೋನೂರು ಕೆರೆ ತರನೇ ಸುಮಾರು 3-4 ಕೆರೆಗಳು ಇದಾವೆ. ಅಲ್ಲಿಯೂ ಸಹ ಇದೇ ತರ ವಿದೇಶದ ಪಕ್ಷಿಗಳು ವಲಸೆ ಬಂದು ತಮ್ಮ ವಾಸ್ತವ್ಯವನ್ನ ಕಂಡುಕೊಂಡಿದ್ದಾವೆ. ಆ 3 ಕೆರೆಗಳ ಪರಿಚಯ ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ರಾಮದುರ್ಗ ಗೆಳೆಯರೇ, ಆ ದೇವಸ್ಥಾನ ಇರೋದು ರಾಮದುರ್ಗ ಅನ್ನೋ ಗ್ರಾಮದಲ್ಲಿ. ಸ್ಥಳೀಯರು ಹೊಸದೇವರ ಗುಡ್ಡ ಅಂತ ಕರೀತಾರೆ. ಆದ್ರೆ ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಇರೋದ್ರಿಂದ ಮತ್ತು ಕೋಟೆ ಇರೋದ್ರಿಂದ ಇಲ್ಲಿ ರಾಮದುರ್ಗ ಅಂತ ಕರಿಬಹುದು. ಈಗೇನ್ ಝೂಮ್ ಆಗಿ ತೋರಿಸ್ತಿದ್ದೀನಿ, ಇದೇ ಗುಡ್ಡದಲ್ಲಿ ರಾಮಲಿಂಗೇಶ್ವರ ಸ್ವಾಮಿ ಗುಹಾಂತರ ದೇವಾಲಯ ಇರೋದು. ಇನ್ನೇನು ಹತ್ತಿರದಲ್ಲಿ ಇದ್ದೀವಿ, ಬನ್ನಿ. ನನಗಂತೂ ತುಂಬಾ ಕೌತುಕ ಇದೆ. ತುಂಬಾ ವರ್ಷಗಳ ಹಿಂದೆ ಹೋಗಿದ್ದು, ಈಗ ಹೇಗಿದೆ ಆ ದೇವಸ್ಥಾನ ನೋಡಿಲ್ಲ, ಈಗ ಹೋಗಿ ನೋಡೋಣ ಗೆಳೆಯರೇ. ಶ್ರೀರಾಮನಿಂದ ಪೂಜಿಸಲ್ಪಟ್ಟಂತ ಸ್ಥಳ ರಾಮದುರ್ಗ. ಗೆಳೆಯರೇ, ಈ ಬಂಡೆ ಏನ್ ನೋಡ್ತಿದ್ದೀರೋ ಈ ಬಂಡೆಯಲ್ಲೇ ಆ ಗುಹಾಂತರ ದೇವಾಲಯ ಇರೋದು, ರಾಮಲಿಂಗೇಶ್ವರ ಗುಹಾಂತರ ದೇವಾಲಯ. ನೀವೀಗ ನೋಡ್ತಿದ್ದೀರ, ಅಲ್ಲಿ ಗೋಡೆ ಕಾಣ್ತಿದೆಯಲ್ಲ, ಅದೇ ಆ ದೇವಸ್ಥಾನದ ದ್ವಾರ, ಮುಖ್ಯ ದ್ವಾರ. ಗೆಳೆಯರೇ, ನೀವೀಗ ನೋಡ್ತಿದ್ದೀರ ರಾಮಲಿಂಗೇಶ್ವರ, ರಾಮನಿಂದ ಪೂಜಿಸಲ್ಪಟ್ಟಂತ ಸ್ಥಳದಲ್ಲಿ ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಏಕಶಿಲಾ ಬಂಡೆಯಲ್ಲಿ ಈ ಗುಹಾಂತರ ದೇವಾಲಯನ ಕೆತ್ತಿ ಅದೇ ಕಲ್ಲಿನಲ್ಲಿ ಈ ಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವೀಗ ನೋಡ್ಬೋದು ಎಷ್ಟು ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ ಅನ್ನೋದನ್ನ
ಈ ವಿಡಿಯೋದಲ್ಲಿ ಕಾಣಬಹುದು. ಗರ್ಭಗುಡಿ ಒಳಗಡೆ ಅಕ್ಕಪಕ್ಕದ ಗೋಡೆಯಲ್ಲಿ ಏನು ಕೆತ್ತನೆ ಇಲ್ಲ, ಅದು ಸಾಧಾರಣವಾಗಿದ್ದಾವೆ. ಆದ್ರೆ ಲಿಂಗದ ಹಿಂದ್ಗಡೆ ನೋಡಿದ್ರೆ ನೀವು ಕಾಣ್ಬೋದು, ಏಳೆಡೆ ಸರ್ಪ, ಅದರ ಕೆಳಗಡೆ ಒಂದು ಲಿಂಗ, ಅದಕ್ಕೆ ಒಂದು ಕಮಾನು ತರ ವಿಶಿಷ್ಟವಾಗಿ ಕೆತ್ತನೆ ಮಾಡಿದ್ದಾರೆ. ಅದರ ಎರಡು ಅಕ್ಕಪಕ್ಕದ ಕಮಾನು ಖಾಲಿ ಇವೆ. ನಂತರ ನೋಡ್ಬೋದು ನೀವು ಗೆಳೆಯರೇ, ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದ್ರೆ ಈ ಗರ್ಭಗುಡಿಗೆ ಎರಡು ಹೊಸ್ತಿಲುಗಳಿವೆ. ಇದ್ರ ವಿಶೇಷತೆ ನನಗೆ ಗೊತ್ತಿಲ್ಲ, ಪೂಜಾರಪ್ಪ ಅವ್ರನ್ನ ಕೇಳೋಣ. ನೋಡ್ಬೋದು ನೀವು ಗಮನಿಸ್ತಿದ್ದೀರಾ, ಮೊದಲನೇ ಹೊಸ್ತಿಲು, ಎರಡನೇ ಹೊಸ್ತಿಲು ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಕೆತ್ತನೆ ಮಾಡಿದ್ದಾರೆ. ಯಾವುದೇ ದೇವಸ್ಥಾನಕ್ಕೆ ಎರಡು ಹೊಸ್ತಿಲು ಇರೋದನ್ನ ಇದುವರೆಗೂ ನಾವು ಕಂಡಿಲ್ಲ, ಆದ್ರೆ ಈ ಗುಹಾಂತರ ದೇವಾಲಯದಲ್ಲಿ ಇದೆ. ಈ ಗರ್ಭಗುಡಿ ಒಳ ಹೋಗಲು 3 ಮೆಟ್ಟಿಲುಗಳನ್ನ ನಿರ್ಮಾಣ ಮಾಡಿದ್ದಾರೆ ಈ ಪ್ರಾಂಗಣದಲ್ಲಿ. ಇನ್ನು ಈ ಪ್ರಾಂಗಣದಲ್ಲೇ ನೋಡೋದಾದ್ರೆ 12 ಕಂಬಗಳು ಒಳಗೊಂಡು ಇಂಥ ಅಂಕಣಗಳನ್ನ ನಿರ್ಮಾಣ ಮಾಡಿದ್ದಾರೆ. ಒಟ್ಟು 9 ಅಂಕಣಗಳಿದ್ದಾವೆ. ಒಂದೊಂದು ಅಂಕಣಗಳು ವಿಶಿಷ್ಟವಾಗಿ ಕೆತ್ತನೆಯಾಗಿದ್ದಾವೆ. ಕಂಬಗಳು ಒಂದೇ ರೀತಿ ಕೆತ್ತನೆ ಇದ್ರೂ ಈ ಅಂಕಣಗಳು ಮಾತ್ರ ಬೇರೆ ಬೇರೆ ತರ ಕೆತ್ತನೆಯನ್ನು ಒಳಗೊಂಡಿವೆ. ನೋಡ್ಬೋದು ಗೆಳೆಯರೆ, ಇದು ಕಮಲದ ಹೂವಿನ ಕೆತ್ತನೆ ಇದೆ. ಇಲ್ಲಿ ನೋಡಿ, ಇದೊಂಥರ ವಿಶಿಷ್ಟವಾದ ಕೆತ್ತನೆ ಇಲ್ಲಿದೆ. ಇನ್ನು ಇದೇ ದೇವಸ್ಥಾನದ ಮಧ್ಯದ ಅಂಕಣ ನೋಡ್ಬಿಟ್ರೆ ನೀವು ಕಳೆದೋಗ್ತೀರಾ. ನೋಡಿ ಎಷ್ಟು ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ. ಇನ್ನು ಇವೇ ನೋಡಿ ಆ 12 ಕಂಬಗಳು. ಕಂಬಗಳು ಮಾತ್ರ ಒಂದೇ ರೀತಿ ಕೆತ್ತನೆ ಆಗಿವೆ. ಈ ಅಂಕಣಗಳನ್ನು ನೋಡಿ, ವಿಶಿಷ್ಟವಾಗಿ ಬೇರೆ ಬೇರೆ ರೀತಿ ಕೆತ್ತನೆಗಳನ್ನ ಕೆತ್ತಿದ್ದಾರೆ. ಇನ್ನು ಈ ಅಂಕಣದ 4 ಭಾಗದಲ್ಲಿ ಈ ತರ ದೇವಿಗಳ ಮೂರ್ತಿಗಳನ್ನ ಕೆತ್ತನೆ ಮಾಡಿದ್ದಾರೆ. ಒಟ್ಟು 9 ಅಂಕಣದಲ್ಲಿ 4 ಮೂಲೆಗಳಲ್ಲಿ ಬೇರೆ ಬೇರೆ ಎಲ್ಲಾ ದೇವಾನ ದೇವತೆಗಳ ಕೆತ್ತನೆಗಳನ್ನ ಮಾಡಿದ್ದಾರೆ ಅಂತ ಪೂಜಾರಪ್ಪ ಅವರು ತಿಳಿಸಿದ್ದಾರೆ. ಇನ್ನು ಈ ದೇವಸ್ಥಾನದ ಬಗ್ಗೆ ಸ್ಥಳೀಯರು ಬರೆದಿದ್ದಾರೆ ನೋಡಿ, ಎಷ್ಟು ಸೊಗಸಾಗಿದೆ. ಬೇರೆ ಬೇಸಿಗೆ ಸಮಯದಲ್ಲಿ ಇಲ್ಲೊಂದು ವಿಶಿಷ್ಟತೆ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ ಈ ಲಿಂಗದ ಸುತ್ತ ಆಗಿರ್ಬೋದು ಅಥವಾ ಪ್ರಾಂಗಣದಲ್ಲಾಗಿರ್ಬೋದು ಸುಮಾರು ಅರ್ಧ ಅಡಿಯಷ್ಟು ನೀರು ನಿಲ್ಲುತ್ತೆ. ಈಗ ನೋಡ್ತೀರಾ, ಗಮನಿಸ್ತಿದ್ದೀರಾ ಪಕ್ಕದಲ್ಲಿ, ಇದು ಹಳೇ ವಿಡಿಯೋ. ಈ ಲಿಂಗದ ಸುತ್ತ ಸುಮಾರು ಅರ್ಧ ಅಡಿಯಷ್ಟು ನೀರು ನಿಂತಿದ್ದಾವೆ. ಇದು ನೀರ್ ಬರ್ಲಿಕ್ಕೆ ಎಲ್ಲೂ ಸಹ ಜಾಗ ಇಲ್ಲ, ಆದ್ರೂ ಸಹ ನೀರ್ ಹೇಗ್ ಬರ್ತವೆ ಅನ್ನೋದೇ ಇಲ್ಲಿ ವಿಸ್ಮಯ ಆಗಿದೆ. ಬೇಸಿಗೆ ಸಮಯದಲ್ಲಾಗಿರ್ಬೋದು ಅಥವಾ ಮಳೆಗಾಲದಲ್ಲಾಗಿರ್ಬೋದು ಈ ರೀತಿ ನೀರ್ ಬರುತ್ತೆ. ಇದು ನಾನು ಸುಮಾರು 4-5 ವರ್ಷದ ಹಿಂದ್ಗಡೆ ಬಂದಂಥ ವಿಡಿಯೋ ತುಣುಕಾಗಿದೆ ಇದು. ಗೆಳೆಯರೇ, ಈ ಹಿಂದೆ ಹೇಳ್ದಂತೆ ನಾನು ಈ ದೇವಸ್ಥಾನಕ್ಕೆ ಅವಾಗವಾಗ ಭೇಟಿ ನೀಡುತ್ತಾ ಇರ್ತೇನೆ. ಸುಮಾರು 4-5 ವರ್ಷಗಳ ಹಿಂದೆ ನಾನು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಈ ಲಿಂಗದ ಸುತ್ತ ಮತ್ತು ಪ್ರಾಂಗಣದ ಒಳಗಡೆ ನೀರು ನಿಂತಿದ್ವು. ಇದು ಯಾವ ರೀತಿ ಹೇಗೆ ಒಳಗಡೆ ಬಂದ್ವು ಅಂತ ಹೇಳೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಈ ದೇವಸ್ಥಾನದ ಒಳಗಡೆ ನೀರು ಜಿನುಗ್ಲಿಕ್ಕೆ ಯಾವುದೇ ತರ ಸಹ ಅವಕಾಶ ಇಲ್ಲ. ಆದ್ರೂ ಸಹ ಇಷ್ಟೊಂದು ಸುಮಾರು ಅರ್ಧ ಅಡಿಯಷ್ಟು ನೀರು ನಿಂತಿರೋದು ಒಂದು ಕೌತುಕವೇ ಸರಿ. ನೋಡಿ, ನೀವೀಗ ನೋಡ್ತಿದ್ದೀರಾ, ಇದು ಮುಂಭಾಗ ಪ್ರಾಂಗಣದ ಮೆಟ್ಟಿಲಿನ ದೃಶ್ಯ. ಇದು ಮೆಟ್ಟಿಲಿಂದ ಗರ್ಭಗುಡಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನೋಡ್ಬೋದು, ಗಮನಿಸ್ತಿದ್ದೀರಾ. ವಿಶಿಷ್ಟ ಪೂಜೆ ಆಗಿತ್ತು ಅವತ್ತು. ವಿಶಿಷ್ಟ ಪೂಜೆ ದಿನ ನಾನು ಈ ವಿಡಿಯೋ ಮಾಡಿರೋದು. ನೀವು ನೋಡಿದಂತೆ ಹಿಂದ್ಗಡೆ ಎಲ್ಲೂ ಸಹ ಗೋಡೆ ನೆಂದಿಲ್ಲ, ಮೇಲಿದ್ದ ಜಿನುಗ್ತಿದಾವೆ ಅನ್ನಕ್ಕೆ. ಆದ್ರೂ ಸಹ ನೀರು ಯಾವ ರೀತಿ ಬರ್ತಿದಾವೆ ಅನ್ನೋದೇ ಒಂದು ವಿಶಿಷ್ಟಮಯ ಸಂಗತಿ. ಗಮನಿಸ್ತಿದ್ದೀರಾ. ಈಗ ಪ್ರಾಂಗಣದಲ್ಲಿದ್ದೀನಿ ನಾನು. ಎಲ್ಲರೂ ಸಹ ಒಮ್ಮೆಲೆ ನೋಡ್ಲೇಬೇಕಾದಂತ ಸ್ಥಳ ಇದು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ದೇವಸ್ಥಾನ ಏನು ಅಂದರೆ 900 ವರ್ಷದ ಇತಿಹಾಸ. ಆದರೆ ಏನಪ್ಪ ಅಂದರೆ ಈಗ ಇಂಥ ದೇವಸ್ಥಾನ ಕೆತ್ತನೆ ಮಾಡಿರೋ ಹೆಸರು ಎಲ್ಲಿ ತೋರಿಸಿಲ್ಲ. ಆದರೆ ನೋಡ್ರಿ, ಒಂದೇ ಬಂಡೆ ಒಳಗೆ 12 ಕಂಬ ಮಾಡಿದ್ದಾನೆ. 12 ಕಂಬ ಮಾಡಿಬಿಟ್ಟು ಇಂಥವು 6 ಅಂಕಣ ಮಾಡಿದ್ದಾನೆ. 6 ಅಂಕಣದಲ್ಲಿ ದೇವಾನ್ ದೇವತರನ್ನೆಲ್ಲ ಕೆತ್ತನೆ ಮಾಡಿದ್ದಾನೆ. ತಿರ್ಗಿ ಅಲ್ಲಿದ್ದ ಗರ್ಭದ ಗುಡಿ ಮಾಡಿದ್ದಾನೆ. ಅದೇ ಇದರಲ್ಲೇ ಮೆಟ್ಲು ಮಾಡಿದ್ದಾನೆ. ನೋಡ್ರಿ, ಇದು ಡಬ್ಬಲ್ ಬಾಗಿಲು ತೋಳು ಮಾಡ್ದ. ತಿರ್ಗಾ ಸ್ವಾಮಿನ ಅದರಲ್ಲಿ ಕೆತ್ತನೆ ಮಾಡ್ದ. ತಿರ್ಗಿ 3 ಹಿಂದೆ ದ್ವಾರ ಬಾಗಿಲು ಟೈಪ್
ಸ್ವಾಮಿನೂ ಅದೇ ಕಲ್ಲಲ್ಲೇ ಕೆತ್ತಿರೋದು.
ಅದೇ ಕಲ್ಲಲ್ಲಿ ಕೆತ್ತನೆ ಮಾಡ್ದ.
ಅದೇನ್ ಬೇರೆ ಕಡೆಯಿಂದ ತಂದಿಟ್ಟಿರೋದ?
ಬೇರೆ ಕಲ್ಲಿಲ್ಲ, ಇದೇ ಕಲ್ಲಿನಿಂದ ಕೆತ್ತನೆ ಮಾಡಿರೋದು.
ಇದೇ ಕಲ್ಲಿಂದ ಸ್ವಾಮಿ ಸೃಷ್ಟಿ ಮಾಡಿರೋದು. ಓಕೆ.
ತಿರ್ಗಾ ಹಿಂದ್ಗಡೆ 3 ದ್ವಾರ ಬಾಗಿಲು ಟೈಪ್ ಮಾಡ್ದ.
ಹ್ಮ್ ಹ್ಮ್.
ನಡು ಲಿಂಗ, 7 ಎಡೆ ಸರ್ಪ, ದೀಪ ಹಚ್ಚಿರೋದು ತಲೆ ಮೇಲೆ.
ಈಗ ಕಟ್ಸಿರೋದು ಯಾರು ಏನಾರ ಇತಿಹಾಸ?
ಹೇಳ್ತೀನಿ ಕೇಳ್ರಿ. ಅದು ಆ ಕಡೆ ಖಾಲಿ ಬಿಟ್ಟು ಅದೇನೋ ಮರ್ಮ ಇಟ್ಟ, ಅವು ದ್ವಾರಬಾಗಿಲು ಟೈಪು, ಹಿಂದೆ ಏನಾಯ್ತೋ ಗೊತ್ತಿಲ್ಲ. ಇದು ತಿಪ್ಪೇರುದ್ರ ಸ್ವಾಮಿ ಬಂದ್ಬಿಟ್ಟು 650 ವರ್ಷದಿಂದ 700 ವರ್ಷದೊಳಗಿದೆ. ಅದಕ್ಕಿಂತ ಮುಂಚೆ ಆಗಿರೋ ದೇವಸ್ಥಾನ ಅಂತ ಇತಿಹಾಸ ಹೇಳುತ್ತೆ. ಏನಪ್ಪ ಅಂದರೆ ತಿಪ್ಪೇರುದ್ರ ಸ್ವಾಮಿ ಮಹಾನುಭಾವ 5 ಜನ ಪಂಚಗಣಾಧೀಶರು ನಮ್ಮ ಬ್ರಾಂಚಿಗೆ ಬರೋವಟಕ್ಕೆ ಏನೇನು ಬೇಕೋ ಎಲ್ಲ ಎಲ್ಲೆಲ್ಲಿ ಇನ್ಸ್ಟ್ರುಮೆಂಟ್ ಬೇಕೋ ಅದು ಮಾಡಿಬಿಟ್ಟು ಇದು ಮಾಡಿದ್ದಾರೆ. ಆದರೆ ಅವರು ತೋರ್ಗಾಣಿಕೆಗೆ ನಾನು ಆಗಕೂಡ್ದು ಎಂಬುದಕ್ಕೆ ಒಬ್ಬ ಭಕ್ತನ ಸೃಷ್ಟಿ ಮಾಡಿದರು. ಭಕ್ತನ ಸೃಷ್ಟಿ ಮಾಡಿಬಿಟ್ಟು ನಾಯಕನಟ್ಟಿ ಇರಲಿಲ್ಲ.
ನಾಯಕನಹಟ್ಟಿಯಲ್ಲಿ
ನಾಯಕನಟ್ಟಿಕಿನ ಮುಂಚಿಂದು ಕತೆ.
ನಾಯಕನಹಟ್ಟಿ ಇರಲಿಲ್ಲ. ನಾಯಕನಹಟ್ಟಿ ಇರೋದಕ್ಕಿಂತ ಮುಂಚೆ ಒಬ್ಬ ಭಕ್ತನ ಸೃಷ್ಟಿ ಮಾಡಿಬಿಟ್ಟು ದೊರೆ ಅಂತ ಆತನ ತಿಪ್ಪೇರುದ್ರ ಸ್ವಾಮಿ ಭಕ್ತ ಆತ ಅಟ್ಟಿ ಮಲ್ಲಪ್ಪ ನಾಯಕ ಅಂತ. ಆತಗೆ ಸಂತಾನ ಇರಲಿಲ್ಲ. ಸಂತಾನ ಇಲ್ಲದ ಕಾರಣಕ್ಕೆ ತಮ್ಮನ ಮಗನ ದತ್ತು ಮಗನ ತಗೊಂಡ್ಬಿಟ್ಟು ಆತನ ಒಂದು 101 ಹಸು ಇದ್ದು, ಆ 101 ಹಸು ಕಾಯಕ್ಕೆ ತಮ್ಮನ ಮಗನ ದತ್ತು ಮಗನ ತಗೊಂಡ್ಬಿಟ್ಟು ಇದು ಏರ್ಪೋರ್ಟ್ ಆಗಿದೆಯಲ್ಲ, 10,000 ಎಕರೆ ಅಮೃತ್ ಮಹಲ್ ಕಾವಲು ಈ ಬ್ರಾಂಚು ಅದರಲ್ಲೇ ಬಂತು. ಆದರೂ ಇತಿಹಾಸ ಏನಪ್ಪ ಅಂದರೆ ಆ ಬಾಲಕ ಆ ದನ ಕಾದ್ಕಂತ ಇದನ್ನ ಕೆತ್ತನೆ ಮಾಡಿದನಂತ ಒಂದು ಇತಿಹಾಸ ತುಂಬಿದೆ.
ಒಬ್ಬರೇ ಕೆತ್ತಿರೋದು ಹಾಂ ಹಾಂ.
ಆ ಬಾಲಕನು ತಿಪ್ಪೇರುದ್ರ ಸ್ವಾಮಿ ಆಶೀರ್ವಾದದಿಂದ. ತಿರ್ಗಾ ತಿಪ್ಪೇರುದ್ರ
ಯಾರು ಬಾಲಕನ ಹೆಸರು?
ಬಾಲಕನ ಹೆಸರು ತೋರಿಸಿಲ್ಲ, ಎಲ್ಲಿ ತೋರಿಸಿಲ್ಲ.
ಎಲ್ಲೂ ಹೇಳಿಲ್ಲ, ಇವಂತಾರೆ ಅಂತ ಗೊತ್ತಿಲ್ಲ.
ಒಟ್ಟಿ ಅಟ್ಟಿ ಮಲ್ಲಪ್ಪ ನಾಯಕನ ಮಗ ಅಂತ ತೋರಿಸಿದ್ರು, ಆತನ ಹೆಸರು ತೋರಿಸಿಲ್ಲ.
ಓಕೆ. ಹಟ್ಟಿ ಮಲ್ಲಪ್ಪ ನಾಯಕ.
ಅಟ್ಟಿ ಮಲ್ಲಪ್ಪ ನಾಯಕನ ಮಗ, ಅವ್ರ ಮಗ, ದತ್ತು ಮಗ.
ಅವ್ರ ಮಗ. ಹಾಂ, ಓಕೆ. ಹಟ್ಟಿ ಮಲ್ಲಪ್ಪ ಸಂತಾನ ಈಗಲೂ ಇದೆಯಾ?
ಹಾಂ,
ಹಟ್ಟಿ ಮಲ್ಲಪ್ಪ ಅವ್ರದ್ದು ಸಂತಾನ ಈಗಲೂ ಇದೆಯಾ?
ಇದೆ ನಾಯಕನಹಟ್ಟಿಯಲ್ಲಿ ಇದೆ, ಇದುವರೆಗೂ ಇದೆ. ಹೇಳ್ತೀನಿ ಇನ್ನು ಮುಂದೆ ಐತ.
ಹಾಂ,
ಅವ್ರ ಅಟ್ಟಿ ಮಲ್ಲಪ್ಪ ನಾಯಕನ ಮಗ ನೋಡಿಬಿಟ್ಟು ತಿಪ್ಪೇರುದ್ರ ಸ್ವಾಮಿ ಅವರೇ ಇಲ್ಲಿ ಎಷ್ಟೋ ದಿವಸ ತಪಸ್ ಮಾಡಿಬಿಟ್ಟು ಅವ್ರನ್ನ ಕಾಶಿಗೆ ಕರ್ಕೊಂಡೋಗಿ ಕಾಶಿ ತೀರ್ಥ ಗಿಂಡಿಯಲ್ಲಿ ಕಾಶಿ ತೀರ್ಥ ತಂದುಬಿಟ್ಟು ಅಲ್ಲಿ ಅಕ್ಕ ತಂಗಿ ಹೊಂಡ ಇದ್ದಾವೆ, ಆ ಹೊಂಡದಲ್ಲಿ ಕಾಶಿ ತೀರ್ಥ ಹಾಕ್ಬಿಟ್ಟು ಇದನ್ನ ಕಾಶಿ ರಾಮೇಶ್ವರ, ಕಾಶಿ ರಾಮಲಿಂಗೇಶ್ವರ ಅಂತೇಳ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಲಿಂಗೋದ್ಧಾರಣೆ ಮಾಡಿದ್ದಾರೆ.
ಮೇಲ್ಗಡೆ. ಹಾಂ. ಹ್ಞೂ ಹ್ಞೂ.
ಅದಕ್ಕೆ ಅವತ್ತು ನೋಡಿದ್ದಾರೆ ಏನು ಅಂದರೆ, ಮಾ ಮಾ ಅಂದರೆ ಮನೆ, ಮಾ ಅಂದರೆ ಮದುವೆ, ಮಾ ಅಂದರೆ ಮಕ್ಕಳು, ಇವು ಮೂರಂತ ನನ್ನ ಭಕ್ತರಿಗೆ ಶಾಶ್ವತವಾಗಿ ಉಳಿಲಿ ಅಂತೇಳ್ಬಿಟ್ಟು ಆಶೀರ್ವಾದ ಮಾಡಿದ್ದಾರೆ.
ಓ, ಅದಕ್ಕೆ ಮೇಲೆಲ್ಲ ಗೋಪುರ ಥರ ಹರಕೆ ಕಟ್ಟೋದು ಅಂದ್ರೆ.
ಅದಕ್ಕೆ ಮನೆ ಇಲ್ದರು ಮನೆ ಕಟ್ಟೋದ್ರೆ ಗ್ಯಾರಂಟಿ ಮನೆ, ಮಕ್ಕಳಿದ್ದರು 10 ವರ್ಷ ಆಗಿರ್ಬೋದು, 5 ವರ್ಷ ಆಗಿರ್ಬೋದು, ಇಲ್ಲಿ ಬಂದುಬಿಟ್ಟು ಅಲ್ಲಿ ಗಂಗಾದೇವಿ ಪೂಜೆ ಮಾಡಿ ಬಸವಣ್ಣನ ತೊಳೆದು ಪೂಜೆ ಮಾಡೋದ್ರೆ ಗ್ಯಾರಂಟಿ ಮಕ್ಕಳು ಸಂತಾನ.
ಓಕೆ. ಹ್ಞೂ ಹ್ಞೂ. ಬಸವಣ್ಣವರಿಗೆ ದೇವಸ್ಥಾನದ ಮುಂದೆ ಇರೋದು.
ತಿರ್ಗಾ ಮದುವೆ ಆಗದಿದ್ದರೂ ಅಷ್ಟೇ,
ಅವರು ಸಹ ಇದೇ ಕಲ್ಲಲ್ಲೇ ಕೆತ್ತಿರೋದಾ?
ಅದೂ ಇದೇ ಕಲ್ಲಲ್ಲಿ ಅಂತ ಒಂದು ಇತಿಹಾಸ ಹೇಳುತ್ತೆ.
ಹಾಂ,
ಆದರೆ ಇತಿಹಾಸದ ಪ್ರಕಾರ ಹೋಗಿರಬೇಕು.
ಹೌದು.
ಹೆಂಗೆ ಅಂದರೆ, ಹೆಂಗೆ ನೀವು ಹಿಂಗೆ ಹೇಳ್ತೀರಿ ಅಂತ ನೀವು ಯಾರಾದರೂ ಯೋಚನೆ ಮಾಡ್ಬೋದು. ಅಲ್ಲಿ ನಾಯಕನಹಟ್ಟಿಯಲ್ಲಿ ಒಂದು ದೊರೆ ಮನೆ ಅಂತ ಐತೆ ಇದುವರೆಗೆ ಇವತ್ತು.
ಹ್ಞೂ, ಈಗಲೂ ಇದೆ.
ಆತ ಆ ದೊರೆ ಅಂತೆ, ಆತ ಆ ಸ್ವಾಮಿ ಭಕ್ತಿ ಮೆಚ್ಚಿ ಅಷ್ಟಮೂರ್ಖದ ಪಾಲ್ಕೆ, ವಜ್ರದ ಕಿರೀಟ, ಛತ್ರೆ, ಚಾಮರ ಎಲ್ಲ ಆತ ಅರ್ಪಿಸಿದ್ದಾನೆ. ಇತಿಹಾಸದಲ್ಲಿ ನೀವು ಕೇಳಿದಿರಿ.
ಹ್ಞೂ ಹ್ಞೂ
ಅದಕ್ಕೆ ಬೇಡ, ನೀನು ಓಡಾಡಿದ ಪಾಲಿಕೆ ಕೊಟ್ಟರೆ ನನಗೆ ನಿನ್ನ ಮನೆತನ ಬೆಳೆಯಲ್ಲ, ಬಡತನ ಬರುತ್ತೆ ಅಂತ. ಆದರೂ ನನ್ನ ವಂಶಕ್ಕೆ ಬಡತನ ಬರಲಿ, ನಾನು ಕೊಟ್ಟ ಮಾತು ತಪ್ಪಲ್ಲ ಅಂತೇಳ್ಬಿಟ್ಟು ಕೊಟ್ಟಿದ್ದಾನೆ. ತಟಸ್ಥಂದನೆ. ಅದೇ ಮನೆ ಇವತ್ತು ಒಬ್ಬೇ ಮಗ, ಆತಗೊಬ್ಬೇ ಮಗ, ಪೂರ್ತಿ ಮಟ್ಟಕ್ಕೂ ಎದ್ದೇಳಲ್ಲ, ಕೆಳಗೆ ಮಟ್ಟಕ್ಕೆ ಇಳಿಯಲ್ಲ, ತಟಸ್ಥಂದ ಅಲ್ಲಿಗೆ ಇದ್ದಾರೆ.
ಹ್ಞೂ
ಅದೇ ರೀ ಪ್ರಕಾರವಾಗಿ ನಡೀತೈತೆ. ಅವ್ರ ಮನೆಯಲ್ಲಿ ಕಂಚಿನ ಶಾಸನ ಇದೆ. ಆ ಶಾಸನದಲ್ಲಿ ಬಿಚ್ಚಿದ್ರೆ ಈ ಗುಡಿ ಅಗಲಾಗುತ್ತೆ, ಮಡಿಕೆ ಮಾಡಿದ್ರೆ ಎಷ್ಟಿದೆಪ್ಪ
ಹ್ಞೂ ಹ್ಞೂ. ಈಗಲೂ ಇದೆ ಶಾಸನ.
ಈಗೂ ಇದೆ. ಒಂದು ಮುದ್ದಿನ ಉಂಗುರ, ಒಂದು ಕಂಚಿನ ಶಾಸನ ಮಟ್ಟಿಗೂ ಅವೆರಡರ ಮಟ್ಟಿಗೂ ಈ ಸ್ವಾಮಿ ಇತಿಹಾಸ ಹೆಂಗೆ, ಚಿತ್ರದುರ್ಗದ ಕೋಟೆ ಎಷ್ಟನೇ ಇಸ್ವಿಗೆ ಹಾಳಾಯಿತು, ಎಷ್ಟನೇ ಇಸ್ವಿಗೆ ಬ್ರಿಟಿಷ್ನರು ಬಂದು ಇದು ಮಾಡಿದರು, ಮೆದಕೆರೆ ನಾಯಕ ಎಷ್ಟನೇ ಇಸ್ವಿಗೆ ಆಳ್ವಿಕೆ ಮಾಡಿದ, ತಿಪ್ಪೇರುದ್ರ ಸ್ವಾಮಿ ಎಷ್ಟನೇ ಇಸ್ವಿಗೆ ಐಕ್ಯ ಆದರು, ಇದು ಎಷ್ಟನೇ ಇಸ್ವಿಗೆ ಆಯಿತು ಎಂಬುದೆಲ್ಲ ಹಳೆಗನ್ನಡದಲ್ಲಿ ತೋರಿಸಿದ್ದಾರೆ.
ಹಾಂ ಎಲ್ಲ ವಿವರಣೆ ಅದರಲ್ಲಿದೆ, ತಾಮ್ರದ ಶಾಸನದಲ್ಲಿ.
ಹಳೆಗನ್ನಡದಲ್ಲಿ ತೋರಿಸಿದ್ದಾರೆ. ಆ ರೀತಿ ಇಷ್ಟೆಲ್ಲ ಹಿಂದೆ ನಮ್ಮ 30 ವರ್ಷದ ಹಿಂದೆ ನಮ್ಮ ಯಜಮಾನರಿದ್ದರು, ಅವ್ರು ಓದಿ ಹೇಳೋರು. ಇವತ್ತಿನ ದಿವಸ ಯಾರಿಗೂ ನಮಗೆ ಬರೋಲ್ಲ, ಓದಂಥವ್ರಿಲ್ಲ ಹಳೆಗನ್ನಡದಲ್ಲಿ.
ಯಾರು ಓದಂಥವ್ರಿಲ್ಲ, ಅದು ಸಂಪೂರ್ಣವಾಗಿ ಹಳಗನ್ನಡದಲ್ಲಿದೆ.
ಆದರೆ ಅವ್ರ ಇತಿಹಾಸ ಯಾರೂ ಇಲ್ಲ, ಅವ್ರ ಮಾತನ್ನೇ ನಾವು ಹೇಳ್ಬೇಕಾಗಿರೋದು.
ಈಗ ಓದಂಥವ್ರು ಯಾರು ಇಲ್ಲ. ನಾವು ನೋಡ್ಬೋದು ಅಂದ್ರೆ ತೋರಿಸ್ತಾರ ಅವರು?
ತೋರಿಸಲ್ಲ ಇವಾಗ, ಅದೇನೋ ಒಂದು ಎಲ್ಲ ಇದು ಬಂದ್ಬಿಟ್ಟೈತೆ, ತೋರಿಸಲ್ಲ.
ಹಾಂ ಹಾಂ ಹ್ಞೂ
ಏನಾದರೂ ನಾವೇ ಒಂದು ಗುಂಪು ಕಲ್ತ್ಕೊಂಡ್ಬಿಟ್ಟು ನಾವು ನೋಡಲೇಬೇಕು ಅಂತ ನಾವೊಂದೆಲ್ಲ ಒಂದು 20-30 ಮನೆ ನಮ್ಮ ಅವೆಲ್ಲ ಕಲಿಸಿ ವಿಚಾರ ಮಾಡಿ ನಾವು ಓದಿಸ್ರಿ, ಓದಬೇಕು ರೀ, ನಿಮ್ಮದಿಗೆ ಓದಿಸ್ತೀವಿ ಅಂತ ಏನನ್ನ ಇದು ಮಾಡಿದರೆ ತೋರಿಸ್ತಾರೆ.
ಹ್ಞೂ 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 ತೋರಿಸ್ತಾರೆ. ಓಕೆ.
ಅಂದರೆ ಒಬ್ರಿಬ್ರು ಹೋದರೆ ತೋರಿಸಲ್ಲ.
ಇದು ಮುಂದ್ಗಡೆ ಕೋಟೆ ಇದೆಯಲ್ರ, ಅದೇ?
ಕೋಟೆ ಅದು ಅಂದರೆ ಚಿತ್ರದುರ್ಗದ ಕೋಟೆ ಕಟ್ಟರು ಮಾರಪ್ಪ ಮೆದಕೆರೆ ನಾಯಕನ ತಮ್ಮ ಮಾರಪ್ಪ ನಾಯಕ ಅಂತಿದ್ರಂತೆ.
ಹಾಂ ಹಾಂ
ಮೆದಕೆರೆ ನಾಯಕನ ತಂಗಿನ
ಅಂದರೆ ಅವರ ಆಳ್ವಿಕೆ ನಂತರದ್ದಿದ್ದ?
ಇದು ಅದೇ ಅಡಿಕೆಗೆ ಮೆದಕೆರೆ ನಾಯಕ.
ಹಾಂ, ಅಂದರೆ ಅವ್ರ ಸಾಮಂತರು ಇವರು, ಮದಕರಿ ನಾಯಕರು ಸಾಮಂತರು, ಅವ್ರ ಕಾಲದಲ್ಲಿ ಈ ಕೋಟೆ ಕಟ್ಟಿರೋದು.
ಮದಕೇರಿ ನಾಯಕ ನಮ್ಮಣ್ಣ ಕೋಟೆ ಕೊತ್ತಾಳೆ ಕಟ್ಟಿದ್ದಾನೆ, ನಾನು ತಮ್ಮ ಆಗಿರೋದಕ್ಕೆ ವಂಶಿಕ ಆಗಿರೋದಕ್ಕೆ ಎಲ್ಲಾದರೂ ಒಂದು ಕೋಟೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಹಟ್ಟಿ ಮಲ್ಲಪ್ಪ ನಾಯಕಿಗೆ ಮೆದಕೆರೆ ನಾಯಕಿಗೆ ಹೆಣ್ಣು ಗಂಡು ಇತ್ತು ಅವ್ರ ಮನೆಗೆ, ಅಕ್ಕ ತಂಗಿ ನೆಂಟಸ್ಥಾನ ಇತ್ತು.
ಹಾಂ ಹಾಂ ಹ್ಞೂ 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 ನೆಂಟಸ್ತನ.
ಅದ್ರೀಚ್ಗಾಗಿ ಹಟ್ಟಿ ಮಲ್ಲಪ್ಪ ನಾಯಕನ ಸನ್ನಿಧಿ ಬಂದು ಆತ ಮಾರಪ್ಪ ನಾಯಕ ಈ ಕೋಟೆ ನಿರ್ಮಾಣ ಮಾಡಿದ್ದಾನೆ, ಹಟ್ಟಿ ಮಲ್ಲಪ್ಪ ನಾಯಕನ ಮಗ ದೇವಸ್ಥಾನ ಕೆತ್ತನೆ ಮಾಡಿದ್ದಾನೆ ಅಂತ ಒಂದು ಇತಿಹಾಸ ತುಂಬಿದೆ.
ಹ್ಞೂ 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 ಅಂದರೆ ಹಟ್ಟಿ ಮಲ್ಲಪ್ಪ ಅವರು ಮತ್ತು ಮದಕರಿ ನಾಯಕ ಅವರು ನೆಂಟಸ್ತನ ಇದ್ದಾರೆ, ಅಂದರೆ ರಾಜಮನೆತನದವರು.
ಹ್ಞೂ ಆಗಿದೆ ಅಂತ
ಸೊ ರಾಜಮನೆತನದವರೇ ಕಟ್ಟಿರೋಂಥ ದೇವಸ್ಥಾನ ಇದು.
ಇದು ಅಂತ ಒಂದು ಇತಿಹಾಸ ಹೇಳುತ್ತೆ.
ಇದು ಈ ಬಂಡೆ ಎಷ್ಟು ದೊಡ್ಡದಿದೆ ಸ್ವಾಮಿ?
ಏನು ಸರ್,
ಈ ಬಂಡೆ ಎಷ್ಟು ದೊಡ್ಡದಿದೆ ಈ ದೇವಸ್ಥಾನ?
ಇದು ಇಷ್ಟು ಅಂತ ಅಳತೆ ಮಾಡೋಕ್ಕಾಗ್ತಾಯಿಲ್ಲ, ಇದು ಮರಮ ಇಟ್ಬಿಟ್ಟದೆ.
ಹ್ಞೂ
ಆಗ ನೋಡ್ರಿ ಸೈಡ್ಗೆ ಹೋದ್ರೆ ಗೊತ್ತಾಗುತ್ತೆ ಇದು ಎಷ್ಟು ದಪ್ಪ ಐತು ಎಷ್ಟೈತು ಅದನ್ನ ಗುರ್ತು ಆಗಲ್ಲ.
ಹಾಂ, ಯಾರಿಗೂ ಗೊತ್ತಿಲ್ಲ, ಅಳಿಯಕ್ಕಾಗಿಲ್ಲ. ಅದು ಮೇಲ್ಗಡೆ ಅಕ್ಕ ತಂಗಿ ಹೊಂಡ ಅಂತ ಹೇಳಿದ್ರೆ ಅದ್ರದ್ದು ಇತಿಹಾಸ ಪವಾಡಗಳೇನು?
ಅದೇ ಪವರ್ ಅದೇ.
ಹಾಂ
ಹಿಂದೆ ಯಾವ ಅಜ್ಜರು ಅಜ್ಜಿ ಇದ್ದಂತ ಒಬ್ಬ ಅಜ್ಜಿ ಸೋಮವಾರ ಬಂದು ನಿಷ್ಠಾವಂತ ಪೂಜೆ ಮಾಡಿ ಬಂದಲ್ಲಿ ಒಂದು ನಿಂಬೆಹಣ್ಣು ಹಾಕಳಂತೆ, ಆ ಕಡೆ ಎದ್ದೇಳದಂತೆ, ಆ ಕಡೆ ಹಾಕಿದರೆ ಈ ಕಡೆ ಎದ್ದೇಳದಂತೆ, ಆ ರೀತಿ ನಿಷ್ಠಾವಂತ ಪೂಜೆ ಮಾಡೋದಂತೆ ಅಜ್ಜಿ.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ಪೂಜೆ ಮಾಡಿ ಬಸವಣ್ಣನ ಬೇಡಿಕೆ ಮಾಡೋದಂತೆ. ಅವಾಗ ಒಂದು ಹನಿ ತೀರ್ಥ ಒಂದು ಮುತ್ತು ಉದ್ರದಂತೆ ಬಸವಣ್ಣನ.
ಹ್ಞೂ ಹ್ಞೂ ಬಸವಣ್ಣವರ ಬಾಯಿಂದ.
ಹ್ಞೂ ಹಾಂ, ಇನ್ನೊಬ್ಬ ಯಾವ ನನ್ನ ಹತದೃಷ್ಟ ಬಂದುಬಿಟ್ಟು ವಾರ ಒಂದು ಮುತ್ತು ಸಿಗುತ್ತೆ ಅಜ್ಜಿಗೆ, ನಾನು ಹೋಗೋಣ ಅಂತ ಹೇಳ್ಬಿಟ್ಟು ಅದನ್ನ ಅವನು ಆ ಅಜ್ಜಿಗಿಂತ ಮುಂಚೆ ಬಂದು ಎಲ್ಲ ಸ್ನಾನ ಮಾಡಿ ಸ್ವಾಮಿ ಪೂಜೆ ಮಾಡಿ ಬೇಡ್ಕೊಂಡಾಗ ಕಣ್ಣು ತುಂಬ ರಕ್ತ ಬಂದುಬಿಡ್ತಾನೆ.
ಹಾಂ, ಅದನ್ನು ಹೊಡೆದಾಕಿದ. ಹಾಂ ಹಾಂ
ಕೈಯಾಗಿ ಬೇಡ್ಕೊಂಡ್ರೆ ಕಣ್ಣಾಗ ರಕ್ತನೇ ಸುರಿತಂತೆ.
ಹ್ಞೂ ಇದು ಇದೇ ಬಸವಣ್ಣ,
ಹ್ಞೂ ಅದೇ ಬಸವಣ್ಣ.
ಇದೇ ಬಸವಣ್ಣ.
ಅದಕ್ಕೋಸ್ಕರವಾಗಿ ಅವನಿಗೆ ಆ ಕೋಶ ಬಂದ್ಬಿಟ್ಟು ಮುಷ್ಟಿಗೆ ಎತ್ತಾಕಿದ್ದಾನೆ, ಅಲ್ಲಿಗೆ ನಿರ್ಮಾಣ ಆಗಿದೆ.
ಹಾಂ ಹಾಂ ಸೊ ಇದು ಬಸವಣ್ಣಂದು ಮುಷ್ಣಿ ಸ್ವಲ್ಪ ಇದಾಗಿದೆ.
ಅದಕ್ಕೆ ಹೋಗಿದೆ.
ಹಾಂ,
ಅದಕ್ಕೆ ನಾವು ಇತ್ತೀಚೆಗೆ ಅದು ಬುಕ್ಕಾಯ್ದು ಪೂಜೆ ಮಾಡಬಾರ್ದು ಅಂತ ಹಿತ್ತಾಳೆದು ಕಟ್ಟಾಕ್ಬಿಟ್ಟು ಪೂಜೆ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಅಲ್ಲಿ ನಿಂಬೆಹಣ್ಣು ಅಲ್ಲೇ ತಟಸ್ಥ ಆಯಿತು.
ಓಕೆ ಓಕೆ ಸೊ ಇದು ಇತಿಹಾಸ, ಈ ದೇವಸ್ಥಾನದ ಇತಿಹಾಸ.
ಹಾಂ, ಇಷ್ಟು ಇತಿಹಾಸ ಇದೆ.
ಹಾಂ ಹಾಂ ತುಂಬ.
ಇಷ್ಟು ಕೇಳಿದೆ, ಧನ್ಯವಾದ.
ಗೆಳೆಯರೇ, ಈಗ ನೀವು ನೋಡ್ತಿದ್ದೀರಾ ರಾಮಲಿಂಗೇಶ್ವರ ಗುಹಾಂತರ ದೇವಾಲಯದ ಹೊರನೋಟ. ಇದು ಮುಖ್ಯ ದ್ವಾರ. ಇಲ್ಲಿ ಕಾಣ್ತಿದೆ ನಂದೀಶ್ವರ. ಇನ್ನು ಈ ದೇವಸ್ಥಾನದ ಬಂಡೆ ಬಗ್ಗೆ ಹೇಳೋದಾದ್ರೆ ಸುಮಾರು 200 ಮೀಟರ್ಗೂ ಹೆಚ್ಚು ಅಗಲ ಇದೆ. ಏಕಶಿಲೆ ಬಂಡೆ ಇದು. ಒಂದು ರೀತಿಯಲ್ಲಿ ಸಣ್ಣದಾದ ಗುಡ್ಡನೇ ಅನ್ಬೋದು ಇದು. ಈ ಏಕಶಿಲೆ ಬಂಡೆಯಲ್ಲಿ ಗುಹಾಂತರ ದೇವಾಲಯನ ಕೆತ್ತಿದ್ದಾರೆ. ಅಲ್ಲದೆ ಈ ಹೊಸ ದೇವರ ಗುಡ್ಡದ ಮೇಲ್ಗಡೆ ಒಂದು ಮದಕರಿ ನಾಯಕರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ಕೋಟೆಯನ್ನ ಸಹ ಕಾಣಬಹುದು. ಇದು ಮದಕರಿ ನಾಯಕರವರ ಸಂಬಂಧಿ ಪಾಳೆಗಾರರು ನಿರ್ಮಾಣ ಮಾಡಿದ್ದಾರೆ ಅನ್ನೋ ವಿಚಾರ ಈಗ ತಾನೇ ಅವರು ಪೂಜಾರಪ್ಪರವರು ಹೇಳಿದ್ರು. ಇನ್ನು ಇದ್ರ ಒಳಗಡೆ ವಿಶಿಷ್ಟವಾದಂಥ ಕೊಳಗಳಿವೆ, ಅವನ್ನ ನೋಡ್ಕೊಂಬರೋದಾದ್ರೆ ನೋಡಿ, ಈಗ ಕೋಟೆ ಒಳಗಡೆ ಇದ್ದೀವಿ. ಅವ್ರು ಹೇಳ್ದಂತಹ ಅಕ್ಕ ತಂಗಿ ಹೊಂಡಗಳು ಅಂದ್ರೆ ಇವೆ. ಕಾಶಿಯಿಂದ ತೀರ್ಥ ತಂದು ಪವಾಡ ಮಾಡಿದಂತಹ ಅಕ್ಕ ತಂಗಿ ಹೊಂಡಗಳು ಗಮನಿಸ್ತಿದ್ದೀರಾ, ಈಗ ಹಾಳಾಗಿವೆ. ಇಂಥ ಅಪರೂಪದ ಪ್ರದೇಶನ ಯಾಕೆ ಪ್ರವಾಸೋದ್ಯಮ ಇಲಾಖೆ ಕಡೆಗಣಿಸಿದೆಯೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಇದನ್ನ ಇನ್ನಷ್ಟು ಅಭಿವೃದ್ಧಿ ಪಡಿಸಿದ್ದೇ ಆದಲ್ಲಿ ಇದೊಂದು ಅಪರೂಪದ ಸ್ಮಾರಕವಾಗಿ ನಿಲ್ಲೋದ್ರಲ್ಲಿ ಅನುಮಾನವೇ ಇಲ್ಲ. ದಯಮಾಡಿ ಇದ್ರ ಬಗ್ಗೆ ಪ್ರವಾಸೋದ್ಯಮ ಇಲಾಖೆ ಆಗಿರ್ಬೋದು ಅಥವಾ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಆಗಿರ್ಬೋದು ಗಮನ ಹರಿಸಿ ಈ ಸ್ಮಾರಕವನ್ನು ಅಭಿವೃದ್ಧಿ ಪಡಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಇನ್ನು ಇದರ ರಕ್ಷಣೆ ನಮ್ಮೆಲ್ಲರ ಹೊಣೆ ಸಹ.
ಈ ಗುಹಾಂತರ ದೇವಾಲಯ ಮುಂದೆ ಇರುವ ಒಂದು ಬುರ್ಜಿನ ಮೇಲೆ ನಿಂತ್ರೆ ಒಂದು ವಿಹಂಗಮಯ ನೋಟ ನೋಡ್ಬೋದು ಸೂರ್ಯಾಸ್ತದ್ದು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಸೂರ್ಯಾಸ್ತ, ಎಷ್ಟು ಸೌಂದರ್ಯವಾಗಿದೆ. ಇವಾಗಲೇ ಹೀಗಿತ್ತು ಅಂದ್ರೆ ಇನ್ನ ಕಗ್ಗತ್ಲ ಕಾಡಿನ ಸಂದರ್ಭದಲ್ಲಿ ಹೀಗಿತ್ತು. ಇಲ್ಲ ನೋಡಿ, ಈ ಕಿಡಿಗೇಡಿಗಳು ಎಷ್ಟು ಕಸ ಮಾಡಿದ್ದಾರೆ. ಇಂಥ ಪ್ರಾಚ್ಯ ಸೌಂದರ್ಯ ತುಂಬಿರುವಂಥ ಒಂದು ಪ್ರದೇಶದಲ್ಲಿ ಈ ಥರ ಕಸ ಹಾಕಿದ್ರೆ ಎಷ್ಟು ಮನ್ಸಿಗೆ ನೋವಾಗುತ್ತೆ ನೋಡಿ. ಆದಷ್ಟು ಸ್ಮಾರಕಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ನಿಮ್ಮ ಮನೆಗಳ್ನಾದ್ರೂ ಎಷ್ಟು ಸ್ವಚ್ಛವಾಗಿ ಇಟ್ಕೊಂತೀರಾ, ಬಂದಿದ್ದ ಕಡೆ ಯಾಕೆ ಇಷ್ಟು ಕಸ ಮಾಡ್ತೀರಾ ಅಲ್ವಾ? ಇಲ್ಲಿ ಯಾರು ಕಸ ಹೊಡೆಯೋರಿರಲ್ಲ, ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳಿ. ಧನ್ಯವಾದಗಳು.